ಇಷ್ಟೊಂದು ಹಣ ಖರ್ಚು ಮಾಡಿ ವೈಜ್ಞಾನಿಕವಾಗಿ ಗಣತಿಯನ್ನು ಮಾಡಿದ್ರೆ ಜಾತಿ ಗಣತಿ ವರದಿ ಬಗ್ಗೆ ಮಾಜಿ ಸಚಿವರಾಗಿರುವಂತಹ HM Revanna ಅವರು ಹೇಳಿಕೆ ಕೊಟ್ಟಿದ್ದಾರೆ. ಶಾಸನಬದ್ಧವಾಗಿ ಮಾಡಿರುವಂತಹ ಗಣತಿ ಇದು, ಅವೈಜ್ಞಾನಿಕವಾಗಿ ವರದಿ ಅಲ್ಲ ಅನ್ನೋದಾಗಿ ಹೇಳಿದ್ದಾರೆ. ಇದು ಯಾವುದೇ ಒಂದು ಜನಾಂಗದ ಪರ ಅಥವಾ ವಿರುದ್ಧವಾದಂತ ಜಾತಿ ಗಣತಿ ಅಲ್ಲ. ಸುದೀರ್ಘವಾಗಿ ಗಣತಿ ಮಾಡಿರೋದು, ವಿರೋಧ ಮಾಡೋದು ಸರಿಯಲ್ಲ ಅನ್ನೋದಾಗಿ ಹೇಳಿದ್ದಾರೆ. ಈ ವರದಿಯನ್ನ ತಡಿಬಾರದನ್ನೋ ಉದ್ದೇಶ ನಮ್ಮದು ಅನ್ನೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅನ್ಸೈಂಟಿಫಿಕ್ ಆಗಿ ಆಗಿದೆ ಅನ್ನುವಂಥ ಮಾತುಗಳಿದೆಯಲ್ಲ, ಇಲ್ಲ ಅನ್ನೋದಾಗಿ ಮಾಜಿ ಸಚಿವ HM Revanna ಅವರು ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಶಾಸನಬದ್ಧವಾಗೇ ಇದೆ, ಕರೆಕ್ಟ್ ಆಗಿದೆ, ಯಾವುದೇ ಒಂದು ಜನಾಂಗದ ಪರ ಅಥವಾ ವಿರುದ್ಧವಾದಂಥ ಗಣತಿ ಇದಲ್ಲ, ಸುದೀರ್ಘವಾಗಿ ಗಣತಿಯನ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ವಿರೋಧ ಮಾಡೋದು ಸರಿ ಅಲ್ಲ ಅನ್ನೋದಾಗಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಇದು ಕಂಪ್ಲೀಟ್ ಡೀಟೇಲ್ ಆಗಿದೆ, ಅಂದ್ರೆ ಒಳ್ಳೇದಾಗುತ್ತೆ. ಹಾಗೆ ಈ ವರದಿಯನ್ನ ಯಾರೂ ಕೂಡ ತಡಿಬಾರದು ಅನ್ನೋದು ನಮ್ಮ ಉದ್ದೇಶ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿದ್ದಾರೆ. ಜೊತೆಯಲ್ಲಿ ಇಷ್ಟೊಂದು ಹಣ ಖರ್ಚು ಮಾಡಿ ವೈಜ್ಞಾನಿಕವಾಗಿಯೇ ಸೈಂಟಿಫಿಕ್ ಆಗಿನೇ ಈ ಒಂದು ವರದಿಯನ್ನ ಮಾಡಲಾಗಿದೆ ಅಂತ HM Revanna ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಶಾಸನಬದ್ಧವಾಗಿ ಆಗಿದೆ, ನೀಟಾಗಿದೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.